ಪುದೀನ ಚಟ್ನಿಗೆ ಬೇಕಾಗುವ ಸಾಮಗ್ರಿಗಳು: ಪುದೀನ 1 ಕಟ್ಟು, ಕೊತ್ತಂಬರಿ 1 ಕಟ್ಟು, ಕರಿಬೇವು ಸ್ವಲ್ಪ, ಬೆಳ್ಳುಳ್ಳಿ ಸಣ್ಣ ಗಾತ್ರದ್ದು 1, ಈರುಳ್ಳಿ ಅರ್ಧ ಹೋಳು, ಶುಂಠಿ 2 ಇಂಚು, ಹಸಿಮೆಣಸಿನಕಾಯಿ ಚಕ್ಕೆ 2 ಇಂಚು, ಲವಂಗ 4, ಖರ್ಜೂರ 2, ಉಪ್ಪು, ಬೆಲ್ಲ, ನಿಂಬೆಹಣ್ಣಿನ ರಸ ರುಚಿಗೆ ತಕ್ಕಷ್ಟು. ಮಾಡುವ ವಿಧಾನ: ಈ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಚಟ್ನಿಯ ಹದದಲ್ಲಿ ನೀರು ಹಾಕದೆ ರುಬ್ಬಿಕೊಂಡರೆ ಎಲ್ಲ ತರಹದ ತಿಂಡಿಗಳಿಗೆ ಹೊಂದುವಂತಹ ಚಟಪಟ ಪುದೀನ ಚಟ್ನಿ ಸವಿಯಲು ಸಿದ್ಧ. ಚಪಾತಿ ರೋಲ್ಗೆ ಬೇಕಾಗುವ ಸಾಮಗ್ರಿಗಳು: ಕ್ಯಾಪ್ಸಿಕಮ್ 1, ಈರುಳ್ಳಿ ಹೋಳು 1 ಕಪ್, ಟೊಮ್ಯಾಟೊ 1, ತುರಿದ ಕ್ಯಾರೆಟ್ ಅರ್ಧ ಕಪ್ಪು, ಹಸಿಮೆಣಸಿನಕಾಯಿ ಪೇಸ್ಟ್ ಸ್ವಲ್ಪ, ತುಪ್ಪ ಸ್ವಲ್ಪ. ಮಾಡುವ ವಿಧಾನ: ಬಾಣಲೆಗೆ ತುಪ್ಪ ಹಾಕಿ ಬಿಸಿಯಾದ ನಂತರ ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ಟೊಮ್ಯಾಟೊ ಮತ್ತು ಹಸಿಮೆಣಸಿನಕಾಯಿ ಖಾರ ಎಲ್ಲವನ್ನು ಹಾಕಿ ಹಸಿ ವಾಸನೆ ಹೋಗುವ ತನಕ ಬೇಯಿಸಿದರೆ ಚಪಾತಿ ರೋಲ್ಗೆ ಬೇಕಾದ ತರಕಾರಿ ಪಲ್ಯ ಸಿದ್ಧವಾಗುತ್ತದೆ. ಚಪಾತಿಗೆ ಪುದೀನ ಚಟ್ನಿಯನ್ನು ಸವರಿ ತರಕಾರಿ ಪಲ್ಯವನ್ನು ಹಾಕಿ ಚಪಾತಿಯನ್ನು ರೋಲ್ ಮಾಡಿದರೆ ಚಪಾತಿ ರೋಲ್ ಸವಿಯಲು ಸಿದ್ಧ.